ಕ್ಯಾರೆಕ್ಟ್ರಿಂದ ನಾನು ಆಚೆ ಬರಬೇಕು. ಯಾಕೆ ನನಗೆ ನಾನೇ ನಂಬಿರುವಂಥವ್ರು ನನಗೇನೆ ಮೋಸ ಮಾಡಿರೋದು, ಯಾಕೆ ಮಾಡಿದ್ದಾರೆ ಅವರು? ನೀವು ಮಾಡಿರೋ ತಪ್ಪನ್ನು ನೀವೇ ನೆನ್ಪಿಟ್ಕೊಬೇಡಿ, ಕ್ಷಮಿಸ್ಕೊಳ್ಳಿ. ನಮಸ್ತೆ. ಒತ್ತಡ ಮುಕ್ತ ಜೀವನಕ್ಕೆ 101 ಮ್ಯಾಜಿಕ್ ಮಂತ್ರಗಳು ಬರೆದಿರೋದು ಡಾಕ್ಟರ್ ಶ್ವೇತಾ ಬಿಸಿ ಅವರು. ಬನ್ನಿ ನಮ್ಮ ಮುಂದಿನ ಚಾಪ್ಟರ್ನ ಓದೋಣ. ಚಾಪ್ಟರ್ನ ಹೆಸರು ಸೃಜನಶೀಲರಾಗಿರಿ. ಓಕೆ, ಕ್ರಿಯೇಟಿವಿಟಿಯಿಂದ ಇರಿ. ನಾವು ಮಕ್ಕಳ ಬಗ್ಗೆ ಬುಕ್ಕನ್ನ ಓದಬೇಕಾದ್ರೆ ನೋಡಿದ್ವಿ, ಮಕ್ಕಳ ಕ್ರಿಯೇಟಿವಿಟಿನ ಜಾಸ್ತಿ ಮಾಡೋಕ್ಕೆ ಏನೇನು ಮಾಡಬೇಕು ಅಂತ. ಈಗ ಮಕ್ಕಳದಿರಲಿ, ನಾವಿವಾಗ ಕ್ರಿಯೇಟಿವಿಟಿ ಮಾಡಿಕೊಂಡ್ರೆ, ನಮ್ಮಲ್ಲಿ ಕ್ರಿಯೇಟಿವಿಟಿ ಇದ್ದರೆ ಮಕ್ಕಳಿಗೂ ಅದು ಪಾಸ್ ಆಗುತ್ತೆ ಆಬ್ವಿಯಸ್ಲಿ. ಸೊ ಈಗ ನಾವು ಹೇಗೆ ಕ್ರಿಯೇಟಿವ್ ಆಗಿರಬೇಕು ಅನ್ನೋದನ್ನು ಈಗ ನೋಡೋಣ. ಆ್ಯಂಡ್ ಕ್ರಿಯೇಟಿವ್ ಆಗಿರೋದ್ರಿಂದ ಏನೆಲ್ಲ ಬೆನಿಫಿಟ್ಸ್ ಆಗುತ್ತೆ ಅಂತ ನೋಡೋಣ. ಮೊದಲನೇದಾಗಿ, ಖಿನ್ನತೆ, ಆತಂಕ ಅಥವಾ ಬದುಕಿನ ಹಳೆಯ ಜಾಡಿನಲ್ಲೇ ಹುದುಗಿ ಹೋಗಿದ್ದೀರಾ? ಹಿಂದೆ ಏನೋ ಘಟನೆ ನಡೆದಿದೆ, ಹಿಂದೆ ಯಾವುದೋ ಲವ್ ಬ್ರೇಕಪ್ ಆಗಿದೆ, ಅಥವಾ ಹಿಂದೆ ಏನೋ ವಿಷಯಗಳು ನಡೆದಿದೆ, ಇಂಥದ್ದೆಲ್ಲ ಮರೆಯೋಕ್ಕೆ ನಿಮಗೆ ಆಗ್ತಾ ಇಲ್ವಾ? ಖಿನ್ನತೆ ಇದೆಯಾ? ಡಿಪ್ರೆಷನಲ್ಲಿ ಏನಾದರೂ ಇದ್ದೀರಾ ನೀವು? ಅದೇ ಯೋಚನೆಯಲ್ಲಿ ಏನಾದರೂ ನೀವು ಬದುಕ್ತಾ ಇದ್ದೀರಾ ಅನ್ನೋದಾದರೆ ನೀವು ಮಾಡಬೇಕಾಗಿರೋ ಕೆಲಸ, ನಿಮ್ಮ ಲೈಫಲ್ಲಿ ಕ್ರಿಯೇಟಿವಿಟಿ ಜಾಸ್ತಿ ಮಾಡ್ಕೊಳ್ಳಿ, ಸೃಜನಶೀಲತೆಯನ್ನು ಜಾಸ್ತಿ ಮಾಡ್ಕೊಳ್ಳಿ. ಹೇಗೆ ಮಾಡ್ಕೊಬೇಕು? ನಿಮ್ಮ ಅಂದರೆ ನಿಮ್ಮ ಆತ್ಮವಿಶ್ವಾಸನ ಹೆಚ್ಚು ಮಾಡುತ್ತೆ, ಅನೇಕ ಚಿಂತೆಗಳನ್ನು ಅದು ಕಡಿಮೆ ಮಾಡುತ್ತೆ, ಮಾನಸಿಕ ಆರೋಗ್ಯವನ್ನು ಹೆಚ್ಚು ಮಾಡುತ್ತೆ, ನಿಮ್ಮ ಕಲ್ಪನಾ ಶಕ್ತಿಯನ್ನು ಹೆಚ್ಚು ಮಾಡುತ್ತೆ, ನಿಮ್ಮ ಇಮ್ಯಾಜಿನೇಷನ್ ಸ್ಕಿಲ್ ಏನಿದೆ ಆ ವಿಷನ್ನ ಜಾಸ್ತಿ ಮಾಡುತ್ತೆ ನಿಮಗೆ. ಅದಾದ ಮೇಲೆ ನೀವು ಬದುಕಿನ ದಿನನಿತ್ಯದ ಸಮಸ್ಯೆಗಳನ್ನು ಎದುರಿಸೋಕ್ಕೂ ಕೂಡ ಮಾನಸಿಕ ಶಕ್ತಿಯನ್ನು ಕೊಡುತ್ತೆ. ಹಾಗಾಗಿ ಹೊಸ ಹವ್ಯಾಸಗಳನ್ನು ರೂಢಿಸಿಕೊಂಡು ಸೃಜನಶೀಲತೆಯನ್ನು ಪ್ರತಿದಿನ ಕಾರ್ಯಕ್ರಮವನ್ನು ಮಾಡಿ. ಪ್ರತಿದಿನ ನಿಮ್ಮ ದಿನದಲ್ಲಿ ಒಂದಾದರೂ ಕ್ರಿಯೇಟಿವಿಟಿ ವರ್ಕ್ ಇರಲಿ. ಪುಟ್ಟ ಪುಟ್ಟ ಖುಷಿಗಳನ್ನು ಬದುಕಿನ ಜೋಳಿಗೆಗೆ ಆ್ಯಡ್ ಮಾಡ್ತಾ ಹೋಗಿ. ದೊಡ್ಡ ಹ್ಯಾಪಿನೆಸ್ಗೆ ವೆಯ್ಟ್ ಮಾಡೋದಕ್ಕಿಂತ ದಿನದ ಖುಷಿ ಖುಷಿ ವಿಚಾರಗಳನ್ನು ನೀವು ಕ್ಯಾಚ್ ಮಾಡ್ತಾ ಹೋಗಿ, ಅದನ್ನು ನಿಮ್ಮ ಜೋಳಿಗೆಗೆ ಹಾಕ್ಕೊಳ್ತಾ ಹೋಗಿ. ಇದರಿಂದ ನಿಮ್ಮ ಲೈಫು ತುಂಬ ಖುಷಿ ಖುಷಿ ವಿಚಾರಗಳು ತುಂಬ್ಕೊಂಡು ತುಂಬ್ಕೊಂಡು ತುಂಬಿಕೊಂಡು ನೀವು ನೋಡಿ, ಅಪರೂಪಕ್ಕೆ ಖುಷಿಯನ್ನು ನೀವು ಫೇಸ್ ಮಾಡಬೇಕಾ, ಅಂದರೆ ಅನುಭವಿಸ್ಬೇಕಾ, ಅಥವಾ ದಿನ ಖುಷಿಯಾಗಿರ್ಬೇಕಾ? ಅದನ್ನು ಫಸ್ಟ್ ಯೋಚನೆ ಮಾಡಿ, ಆಯಿತಾ? ಸೊ ನಾವು ದಿನ ಖುಷಿಯಾಗಿ ಇರಬೇಕು ಅನ್ನೋದಾದರೆ ನಾವು ಏನೇನೆಲ್ಲ ಮಾಡಬಹುದು ಅಂದರೆ, ಪೇಂಟಿಂಗ್ ಮಾಡೋದಾಗಿರ್ಬೋದು, ಚಿತ್ರ ಬರೆಯೋದಾಗಿರ್ಬೋದು, ಬರವಣಿಗೆ ಆಗಿರ್ಬೋದು, ಕವನಗಳಾಗಿರ್ಬೋದು, ಹಾಡು ಬರೆಯೋದಾಗಿರ್ಬೋದು. ಎಲ್ಲೋ ನಾವು ಬಸ್ಸಲ್ಲಿ ಟ್ರಾವೆಲ್ ಮಾಡ್ತಿರ್ತೀವಿ, ಟ್ರೈನಲ್ಲಿ ಟ್ರಾವೆಲ್ ಮಾಡ್ತಿರ್ತೀವಿ, ಎನಿ ಟೈಮ್ ಒಂದು ಡೈರಿ ಪೆನ್ ನಮ್ಮ ಹತ್ರ ಇರಬೇಕು. ಸೊ ಏನೋ ಒಂದು ಅನಿಸುತ್ತೆ, ಅದನ್ನು ಬರ್ಕೊಳ್ಳೋದಾಗಿರ್ಬೋದು, ಅಲ್ಲೇನೋ ನೋಡ್ತಾ ಇರ್ತೀವಿ, ಅದ್ರ ಬಗ್ಗೆ ಏನೋ ಬರಿಬೇಕನ್ಸುತ್ತೆ, ಬರ್ಕೊಳ್ಳೋದು. ಹೆಚ್ಚು ಹೆಚ್ಚು ಹೊಸ ಶಬ್ದಗಳನ್ನು ಬಳಸೋದು, ಶಬ್ದಗಳ ಮೀನಿಂಗ್ನ ಅರ್ಥ ಮಾಡಿಕೊಂಡು ಒಂದು ಹಾಡನ್ನು, ಕವನನ ರಚನೆ ಮಾಡೋದು, ಪೊಯಾಮ್ಗಳನ್ನು ಬರೆಯೋದು, ರೈಮಿಂಗ್ ವರ್ಡ್ಸ್ಗಳನ್ನು ಹೆಚ್ಚು ಬರೀತಾ ಹೋಗೋದು. ಆಮೇಲೆ ಯಾವುದೋ ಒಂದು ನೀವು ಅಲ್ಲಿ ಏನೋ ಒಂದು ವಿಚಾರ ನೋಡ್ತೀರಾ, ಮಳೆಯಲ್ಲಿ ಒಂದು ಅಜ್ಜಿ ವ್ಯಾಪಾರ ಮಾಡ್ತಾ ಇರೋದು, ಸೊ ಅಲ್ಲಿಂದ ನಾನು ನೋಡಿದಂಥ, ಇವತ್ತು ನಾನು ನೋಡಿದಂಥ ಒಂದು ವಿಚಾರ ಅಂತ ಹೇಳಿ ನೀವು ಡೈರಿಲಿ ಬರ್ಕೋಬೋದು ಚಿಕ್ಕದಾಗಿ. ಇವೆಲ್ಲ ಕೂಡ ನಿಮ್ಮಲ್ಲಿ ಪ್ರಪಂಚನ ನೋಡೋ ದೃಷ್ಟಿಕೋನವನ್ನು ಹೆಚ್ಚು ಮಾಡುತ್ತೆ. ನಿಮ್ಮ ಬದುಕಿನ ಕಷ್ಟಗಳು ಏನು ಅಲ್ಲ ಅಂತ ಅನ್ಸೋಕೆ ಗೊತ್ತಾಗುತ್ತೆ. ಹಾಗೆ ಕಷ್ಟದ ಜೀವಿಗಳು ಎಷ್ಟು ಜನ ಇವತ್ತು ಹೊರಗಡೆ ಬದುಕ್ತಿದ್ದಾರೆ ಅನ್ನೋ ಅರಿವು ಬರುತ್ತೆ. ಹಾಗೆ ನೀವು ಅವರು ಇಂಥ ಕಷ್ಟದಲ್ಲೂ ಕೂಡ ಜೀವನನ ಎದುರಿಸ್ತಿದ್ದಾರೆ ಅನ್ನೋ ಅವರಿಂದ ನೀವು ಆತ್ಮವಿಶ್ವಾಸವನ್ನು ಕಲಿತೀರಾ. ಸೊ ಎಷ್ಟೊಂದು ನಮಗೆ ಕ್ರಿಯೇಟಿವ್ ಆಗಿ ಥಿಂಕ್ ಮಾಡೋದ್ರಿಂದ ತುಂಬ ನಮ್ಮ ಮೆಂಟಲ್ ಹೆಲ್ತ್ ಆ್ಯಂಡ್ ಎಮೋಷ್ನಲ್ ಹೆಲ್ತ್ಗೆ ತುಂಬ ಬೆನಿಫಿಟ್ ಇದೆ. ಓಕೆ, ಹಾಗೆ ಹಾಡನ್ನು ಕಲಿಯೋದಾಗಿರ್ಬೋದು, ಡ್ಯಾನ್ಸ್ ಮಾಡೋದಾಗಿರ್ಬೋದು, ಹೊಸ ಹೊಸ ಅಡುಗೆಗಳನ್ನು ತಯಾರು ಮಾಡೋದಾಗಿರ್ಬೋದು, ಆ್ಯಂಡ್ ಅವಾಗವಾಗ ಎಲ್ಲಾದರೂ ಔಟಿಂಗ್ ಹೋಗಿ ಬರೋದಾಗಿರ್ಬೋದು. ಅದಾದ ಮೇಲೆ ಏನು ಮನೆಯಲ್ಲೇ ಗಾರ್ಡನಿಂಗ್ ಮಾಡೋದಾಗಿರ್ಬೋದು, ತೋಟಗಳು ಮಾಡೋದಾಗಿರ್ಬೋದು, ಅದಾದಮೇಲೆ ಏನು ಹೇಳ್ತಾರೆ ಗಿಡಗಳು ನೆಡೋದಾಗಿರ್ಬೋದು, ಮನೆಯನ್ನು ಡೆಕೋರೇಟ್ ಮಾಡೋದಾಗಿರ್ಬೋದು. ಈ ಥರ ಎಲ್ಲವೂ ಕೂಡ ನಿಮ್ಮ ಲೈಫಲ್ಲಿ ಹ್ಯಾಪಿನೆಸ್ನ ಜಾಸ್ತಿ ಮಾಡೋದಕ್ಕೆ ನಿಮ್ಮ ಕ್ರಿಯೇಟಿವಿಟಿ ಜಾಸ್ತಿ ಮಾಡ್ಕೊಳ್ಳಿ. ಬದುಕಲ್ಲಿ ಈ ನೋವು ಒಂದೇ ಅಲ್ಲ, ತುಂಬ ಖುಷಿಯಾದ ವಿಚಾರಗಳು ಇದೆ ಅನ್ನೋದು ಅರ್ಥ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಯಾವಾಗಲೂ ಕ್ರಿಯೇಟಿವ್ ಆಗಿರಿ ಅಂತ. ಸೊ ಕ್ರಿಯೇಟಿವಿಟಿ ಅಂದರೆ ನಾವು ಅಂದ್ಕೊಂಡಿದ್ದೀವಿ ನಮ್ಮ ಜಾಬಲ್ಲಿ ಕ್ರಿಯೇಟಿವಿಟಿ ಸ್ಕಿಲ್ ಇರಬೇಕು ಅಂತ ಅಲ್ಲ, ನಮ್ಮ ಬದುಕಲ್ಲೇ ಕ್ರಿಯೇಟಿವಿಟಿ ಆಗಿರಬೇಕು, ನಮ್ಮ ಆಲೋಚನೆಗಳಲ್ಲಿ ಕ್ರಿಯೇಟಿವಿಟಿ ಆಗಿರಬೇಕು. ಸೊ ಇದು ಹೆಂಗೆ ವರ್ಕ್ ಆಗುತ್ತೆ ಅಂತ ಎಕ್ಸಾಂಪಲ್ ಹೇಳ್ತೀನಿ, ನಮ್ಮ ಮನೆಗಳಲ್ಲಿ ಹೆಂಗೆ ನಡೆಯುತ್ತೆ ಅಂತ. ಬೇಸಿಕಲಿ ನಾವೆಲ್ಲರೂ ಮನೆಯಲ್ಲಿ ಡಾನ್ಸ್ ಮಾಡ್ತೀವಿ. ಓಕೆ, ಸುಮ್ಮನೆ ಏನೋ ಹಾಕ್ಕೊಂಡು ಕುಣಿಯೋದಾಗಿರ್ಬೋದು, ಆಮೇಲೆ ಡಾನ್ಸ್ ಮಾಡೋದು. ಓಕೆ, ಇದರಿಂದ ಏನಾಗುತ್ತೆ, ಮಕ್ಕಳು ಆ್ಯಕ್ಟಿವ್ ಆಗ್ತಾರೆ ನಮ್ಮನ್ನು ನೋಡಿ, ನಮಗೂ ವಯಸ್ಸಾಗಿದೆ ಅಂತ ಅನಿಸಲ್ಲ, ನಾವು ಕೂಡ ಮಕ್ಕಳಾಗಿರ್ಬೋದು, ನಮ್ಮಲ್ಲೂ ಒಳ್ಳೆ ಏನು ಯಂಗ್ ಹಾರ್ಮೋನ್ಸ್ ರಿಲೀಸ್ ಆಗುತ್ತೆ. ಸೊ ನಮ್ಮ ಕ್ರಿಯೇಟಿವಿಟಿ ಥಿಂಕಿಂಗ್ ಜಾಸ್ತಿ ಆಗುತ್ತೆ. ಡಾನ್ಸ್ ಮಾಡೋದ್ರಿಂದ ನರ್ವಸ್ ಸಿಸ್ಟಮಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ. ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗೋದ್ರಿಂದ ನಾವು ಹೆಲ್ದಿ ಆಗಿರ್ತೀವಿ. ಆ್ಯಂಡ್ ಡಾನ್ಸ್ ಮಾಡಬೇಕಾದ್ರೆ ನಾವು ಡಾನ್ಸ್ ಮಾಡೋದ್ರ ಮೇಲೆ, ಹಾಡಿನ ಮೇಲೆ, ಮ್ಯೂಸಿಕ್ ಮೇಲೆ ಗಮನ ಇರೋದ್ರಿಂದ ಫೋಕಸ್ ಜಾಸ್ತಿ ಆಗುತ್ತೆ ನಮ್ಮಲ್ಲಿ. ಆ್ಯಂಡ್ ನಮಗೆ ಬೇಡವಾಗಿರೋ ಥಿಂಕಿಂಗ್ ನಮಗೆ ಸ್ಟಾಪ್ ಆಗುತ್ತೆ. ತುಂಬ ಯೂಸ್ ಇದೆ ಡಾನ್ಸಿಂದ. ಆ್ಯಂಡ್ ಅದೇ ಥರ ಹಾಡು ಹೇಳೋದು. ಈಗ ಫಾರ್ ಎಕ್ಸಾಂಪಲ್ ನನ್ನ ಫ್ರೆಂಡ್ ತುಂಬ ಚೆನ್ನಾಗಿ ಹಾಡು ಹೇಳ್ತಾಳೆ.
ನಾನು ಏನು ಮಾಡ್ತೀನಿ, ಅವಳಿಗೆ ಫ್ರೀ ಇದ್ದಾಗ, ನಾನು ಫ್ರೀ ಇದ್ದಾಗ ಆ್ಯಂಡ್ ನಾನು ಯಾವಾಗಲೂ ಆಲ್ಮೋಸ್ಟ್ ಅವಳಿಗೆ ಕಳಿಸ್ತಾ ಇರ್ತೀನಿ, ಒಂದು ನಾವಿಬ್ಬರು ಹಾಡು ಹೇಳೋಣ ಕಣೆ ಅಂತ. ಸುಮ್ಮನೆ ಫೋನಲ್ಲಿ ಹಾಡು ಹೇಳೋದು, ಒಂದು ಹಾಡು ಹೇಳೋದು, ಇವತ್ತು ಸಾಕು ಕಣೆ ಫೋನ್ ಇಡು ಅಂದ್ಬಿಟ್ಟು ಇಟ್ಬಿಡೋದು. ಅವಳು ಏನೇ ನಿಂಗೆ ಬೇಕಾದಾಗ ಫೋನ್ ಮಾಡ್ತೀಯಾ, ಒಂದು ಹಾಡು ಹೇಳೋಣ ಅಂತೀಯಾ, ಹಾಡು ಹೇಳಿದ್ಮೇಲೆ ಇಟ್ಬಿಡ್ತೀಯಾ ಅಂತ. ಏನಕ್ಕೆ ಅಂದರೆ ಲೈಕ್ ಏನೋ ಒಂದು ಮೂಮೆಂಟ್ ಲೈಕ್ ನಾವು ಕ್ರಿಯೇಟ್ ಮಾಡ್ಕೊಬೇಕು ನಮ್ಮ ಲೈಫಲ್ಲಿ. ಖುಷಿ ವಿಚಾರ ಯಾರೋ ತಂದ್ಕೊಡ್ಲಿ ಅನ್ನೋದಕ್ಕಿಂತ ನಾವೇ ಕ್ರಿಯೇಟ್ ಮಾಡ್ಕೊಬೇಕು. ಆ್ಯಂಡ್ ಇದೆಲ್ಲ ತುಂಬ ಬೆನಿಫಿಟ್ ಕೊಡುತ್ತೆ. ಆ್ಯಂಡ್ ಅಫ್ಕೋರ್ಸ್ ನಾನೇನಾದರೂ ಟ್ರಾವೆಲಿಂಗ್ ಮಾಡಬೇಕಾದ್ರೆ ಆಲ್ಮೋಸ್ಟ್ ನನ್ನ ನೋಟ್ ಪ್ಯಾಡ್, ಮೊಬೈಲ್ ನೋಟ್ ಪ್ಯಾಡಲ್ಲಿ ಸುಮಾರು ವಿಚಾರಗಳನ್ನು ಬರ್ಕೊಂಡಿರ್ತೀನಿ. ಇವತ್ತು ನಾನು ಏನು ನೋಡಿದೆ, ಇವತ್ತು ನಾನೇನು ಕಲಿತೆ, ಇವತ್ತು ನಾನೇನು ಮಾಡಿದೆ ಅಂತ ಹೇಳಿ. ಆ್ಯಂಡ್ ಪದಗಳನ್ನು, ಹೆಚ್ಚು ಹೆಚ್ಚು ಪದಗಳನ್ನು ಕಲಿತೀನಿ, ಹಾಡುಗಳನ್ನು ಬರಿತೀನಿ, ಕವನಗಳನ್ನು ಬರಿತೀನಿ. ನೀವು ನಮ್ಮ ಹಾಡುಗಳಿಂದ ಪರಿವರ್ತನೆಗೆ ಹೋಗಿ ನೋಡ್ಬೋದು. ಸೊ ಈ ತಿಂಗಳು ಕೂಡ ಒಂದು ಹಾಡು ಬರುತ್ತೆ, ಮುಂದಿನ ತಿಂಗಳು ಒಂದು ಹಾಡು ಬರುತ್ತೆ. ಒಟ್ಟು ಒಂದು 12 ಸಾಂಗ್ಸ್ ಈಗ ಸದ್ಯಕ್ಕೆ ನಾನು ಪ್ಲ್ಯಾನ್ ಮಾಡಿರೋದು. ಹಾಡುಗಳನ್ನು ಬರೆಯೋದ್ರಿಂದ, ಮ್ಯೂಸಿಕ್ನ ಕೇಳೋದ್ರಿಂದ, ನಾವೇ ಮ್ಯೂಸಿಕ್ನ ಹಾಕೋದ್ರಿಂದ, ಡಿಫ್ರೆಂಟ್ ಡಿಫ್ರೆಂಟಾಗಿ ಟ್ರೈ ಮಾಡೋದ್ರಿಂದ, ಪಿಯಾನೋ ಕುತ್ಕೊಂಡು ಹೊಸ ಹೊಸ ಏನೇನೋ ಮ್ಯೂಸಿಕ್ ಮಾಡ್ತಾ ಇರ್ತೀನಿ, ಕೆಲಸ ಮಾಡ್ತಾ ಇರ್ತೀನಿ, ಏನೋ ಕೆಲಸ ಮಾಡ್ತಾ ಇರ್ತೀನಿ, ಆಡಿಯೋ ರಿಪ್ಲೈ ಮಾಡ್ತಾ ಇರ್ತೀನಿ, ಏನೋ ಮಾಡ್ತಿರ್ತೀನಿ. ಅದರ ನಡುವೆ ನಾನು ಪಿಯಾನೋದಾಗಿರ್ಬೋದು, ಡಾನ್ಸ್ ಆಗಿರ್ಬೋದು, ಹಾಡು ಹೇಳೋದಾಗಿರ್ಬೋದು, ಕವನಗಳನ್ನು ಬರೆಯೋದು, ಆಮೇಲೆ ಸ್ಟೋರಿ ಬರೆಯೋದು, ಈ ಥರದ್ದೆಲ್ಲ ಮಾಡ್ತಿರ್ತೀನಿ. ಮುಂಚೆ ಎಲ್ಲ ಲೈಕ್ ನಾನು ಅಟ್ಲೀಸ್ಟ್ ತಿಂಗಳಲ್ಲಿ ಒಂದು ಡ್ರಾಮಾ ಆ್ಯಕ್ಟ್ ಮಾಡ್ತಾಯಿದ್ದೆ, ಡ್ರಾಮಾಗೆ ಹೋಗಿ ಆ್ಯಕ್ಟ್ ಮಾಡ್ತಾಯಿದ್ದೆ. ಇವೆಲ್ಲ ಏನಂದರೆ ನಮ್ಮನ್ನು ತುಂಬ ಆ್ಯಕ್ಟಿವ್ ಮಾಡುತ್ತೆ ಮತ್ತು ಅಹಂಕಾರ ಬರಲ್ಲ. ಯಾಕಂದರೆ ನಮಗಿಂತ ನಮ್ಮ ಕ್ಷೇತ್ರದಲ್ಲಿ ನಮ್ಗೆ ಚೆನ್ನಾಗಿ ತಿಳ್ಕೊಂಡಿರ್ತೀವಿ, ಬೇರೆ ಕ್ಷೇತ್ರದಲ್ಲಿ ನಾವು ಇನ್ನೂ ಕಲಿಬೇಕಿರುತ್ತೆ. ಸೊ ಬೇರೆ ಕ್ಷೇತ್ರನ ನಾವು ಹೆಚ್ಚು ಆಯ್ಕೆ ಮಾಡ್ಕೊಳ್ಳೋದ್ರಿಂದ, ಅಲ್ಲಿ ಕಲ್ತಿರೋದ್ರಿಂದ ನಾವು ಕಲಿಯೋ ಮೈಂಡ್ಸೆಟ್ ಕ್ರಿಯೇಟ್ ಆಗುತ್ತೆ. ಆ್ಯಂಡ್ ನೀವು ಏನೋ ಇವಾಗ ಮ್ಯಾಟ್ ಮಾಡ್ತೀರಾ ಅಂದ್ಕೊಳ್ಳಿ, ಸ್ಯಾರಿಯಲ್ಲಿ ಏನೋ ಮ್ಯಾಟ್ ಎಣಿಯೋದಾಗಿರ್ಬೋದು, ಅಥವಾ ನೀವು ಸ್ಕ್ರೀನ್ ಮಾಡೋದಾಗಿರ್ಬೋದು, ಇವೆಲ್ಲ ನಿಮ್ಗೆ ಏನಂದರೆ ಒಂಥರ ಖುಷಿ ಕೊಡ್ತಾ ಇರುತ್ತೆ. ಅದಕ್ಕೋಸ್ಕರ ಮಣ್ಣಲ್ಲಿ ಕ್ಲೇ ಮಾಡೋದಾಗಿರ್ಬೋದು. ಈಗ ನನ್ನ ಮನೇಲಿ ಒಂದು ಸಿಸ್ಟಮ್ ಇದೆ, ಏನು ಗೊತ್ತಾ, ನನ್ನ ಮಗ ಲಿಟ್ರಲಿ ಫೋನ್ ನೋಡೋದು ಕಂಪ್ಲೀಟ್ಲಿ ಸ್ಟಾಪ್ ಮಾಡಿದ್ದಾನೆ. ಓಕೆ, ಹೆಂಗೆ ಸ್ಟಾಪ್ ಮಾಡ್ದ ಅಂದರೆ, ನಾನು ಅವನಿಗೆ ಏನು ಕ್ರಿಯೇಟಿವಿಟಿ ಹೇಳ್ತಾ ಇರೋದು, ಏನು ಗೊತ್ತಾ, ನೀನು ನಿನ್ನ ಮೈಂಡ್ ಆ್ಯಕ್ಟಿವ್ ಆಗಿರೋದಕ್ಕೆ, ಹೆಲ್ದಿ ಆಗಿರೋದಕ್ಕೆ, ನೀನು ಪವರ್ಫುಲ್ ಆಗಿರೋದಕ್ಕೆ ನಿಂಗೊಂದು ಟೆಕ್ನಿಕ್ ಹೇಳ್ಕೊಡ್ತೀನಿ. ಏನು ಅಂದರೆ, ನಿನ್ನ ಮೈಂಡ್ ಓಡಿಸ್ಬೇಕು, ಮೈಂಡ್ ಗೇಮ್ಸ್ನ ಆಡಬೇಕು, ಮೈಂಡ್ ರಿಲೇಟೆಡ್ ಗೇಮ್ಸ್ನ ಆಡಬೇಕು, ನಿನ್ನ ಎಮೋಷನ್ಸ್ ಎಲ್ಲ ಅಲ್ಲೇ ಇರಬೇಕು, ಆ ಥರ ಗೇಮ್ಸ್ ಆಡಬೇಕು ಅಂತ ಹೇಳಿ. ಓಕೆ, ನೀನು ಮೊಬೈಲ್ ನೋಡೋದನ್ನು ಪೂರ್ತಿ ಸ್ಟಾಪ್ ಮಾಡಿದ್ರೆ ಏನೇನು ಬೆನಿಫಿಟ್ ಆಗುತ್ತೆ ನಿನಗೆ ಅಂತ ಅವನಿಗೆ ಹೇಳಿಬಿಟ್ಟು, ಅದಾದ ಮೇಲೆ ಅದ್ರ ಬದಲು ನೀನು ಏನೇನೆಲ್ಲ ಮಾಡ್ಬೋದು, because ಮಕ್ಳಿಗೆ ಅದ್ರ ಬದಲು ಬೇರೆ ಏನಿದೆ ಅಂತಲೇ ಗೊತ್ತಿಲ್ಲ ಇವತ್ತು. ಆಗ ನಾನು ಅವನಿಗೆ ಪಝಲ್ ಗೇಮ್ಸ್ ಬಗ್ಗೆ ಪರಿಚಯ ಮಾಡಿಸ್ದೆ. ಒಂದು ಏನಂತಾರೆ 2 ಡೇಸ್ ಒಂದು ಪಝಲ್ಗಳನ್ನ ತರಕ್ಕೆ ಸ್ಟಾರ್ಟ್ ಮಾಡಿದೆ. ಈಗ ಸದ್ಯಕ್ಕೆ ಒಂದು 5 ಪಝಲ್ ಕೊಟ್ಟಿದ್ದೀನಿ. ಆಮೇಲೆ ಮನೆ ಮಾಡೋದು, ಅದು ನೋಡ್ಕೊಂಡು ನೋಡ್ಕೊಂಡು ಮನೆ ಮಾಡೋದು, ಈ ಥರದ್ದೆಲ್ಲ ಇದೆ.
ಇದೆಲ್ಲ ಕೂತ್ಕೊಂಡು ಮಾಡ್ಬೇಕಾದ್ರೆ ಅವ್ನು ಕಂಪ್ಲೀಟ್ ಫೋಕಸ್ ಅಲ್ಲೇ ಇರುತ್ತೆ, ಅವ್ನು ಪೂರ್ತಿ ಅದೇ ಮಾಡ್ತಾನೆ. ಸ್ಕೂಲಿಂದ ಬಂದು ಹೋಮ್ವರ್ಕ್ ಬರೆದು ರೆಸ್ಟ್ ಮಾಡಿ ಅವನೇ ಎದ್ದು ಪಝಲಲ್ಲಿ ಅಂತ ಹುಡುಕ್ತಾನೆ. ಸೊ ಮೊಬೈಲ್ ಜಾಗದಲ್ಲಿ ಅವನು ಪಝಲ್ಗಳನ್ನ ಕೇಳ್ತಾ ಇದ್ದಾನೆ, ಬುಕ್ಸ್ಗಳನ್ನ ಕೇಳ್ತಿದ್ದಾನೆ. ಅದಾದಮೇಲೆ ಪೇಂಟಿಂಗ್ ಹಾಕ್ಕೊಡ್ತೀನಿ, ಪೇಂಟಿಂಗ್ದೆಲ್ಲ ಕೊಟ್ಟು ನಿನಗೆ ಯಾವ್ಯಾವ ಬಣ್ಣ ಬೇಕು ಮಿಕ್ಸ್ ಮಾಡ್ಕೊ, ಹೊಸ ಹೊಸ ಬಣ್ಣನ ಕಂಡಿಡಿ, ನಿನಗೆ ಯಾವ ಥರ ಬೇಕೋ ಆ ಥರ ಬರಿ, ಅದ್ರ ಮೇಲೆ ಬಣ್ಣ ತುಂಬು, ಅದು ಯಾವ ಥರ ಕಾಣುತ್ತೆ ಅಂತ ನೀನೇ ತಲೆ ಥಿಂಕ್ ಮಾಡು ಅಂದರೆ ಏನೇನೋ ಮಾಡಿಕೊಂಡು ಸುಮಾರು ಬುಕ್ಕುಗಳಲ್ಲಿ ಮಾಡಿ ತಂದಾಗ ನಮಗೆ ಆಶ್ಚರ್ಯ ಆಗುತ್ತೆ, ಏನೇನೋ ಮಾಡಿದ್ದಾನೆ ಅಂತ. ನಿಜವಾಗ್ಲೂ ಹೇಳ್ತೀನಿ, ಈ ಮೈಂಡ್ಸೆಟ್ ನನಗಿಲ್ಲ ಅಂದರೆ ನಾನು ಹೆಂಗೆ ನನ್ನ ಮಕ್ಳಿಗೆ ಕೊಡೋಕ್ಕಾಗತ್ತೆ? ಸೊ ನಾನು ಕ್ರಿಯೇಟಿವ್ ಆಗಿದ್ದಾಗ ಎಲ್ಲಾದರೂ ಹೋದ ಔಟಿಂಗ್ ಕರ್ಕೊಂಡು ಹೋಗ್ತೀನಿ ನಾನು ಅವನ್ನ, ನೇಚರ್ ಪ್ಲೇಸಿಗೆ ಕರ್ಕೊಂಡು ಹೋಗ್ತೀನಿ, ಅಲ್ಲಿ ಕುಣಿತೀವಿ, ಮಳೆ ಬರ್ತಿದೆ ಬಾ ಮಳೇಲಿ ಹೋಗೋಣ ಅಂತೀನಿ, ಹ್ಞೂ ಇಬ್ಬರು ಹೋಗಿ ಮಳೇಲಿ ನೆನಿತೀವಿ. ಮೂವಿಗಳಿಗೆ ಕರ್ಕೊಂಡು ಹೋಗ್ತೀನಿ ನಾನು ಅವನ್ನ. ಮೂವಿ ಕರ್ಕೊಂಡು ಹೋದಾಗ ಅವ್ನಿಗೇನು ಅರ್ಥ ಆಗಲ್ಲ ಅನ್ನೋದ್ರ ಬದಲು ನಿನಗೆ ಅಲ್ಲೆಲ್ಲರೂ ನಗ್ತಾರ ನಗು ಕಂದ, ಎಲ್ಲರೂ ಅಳ್ತಾರ ಅಳು ಕಂದ, ಎಂಜಾಯ್ ಮಾಡು. ಆಮೇಲೆ ನಾನು ಥಿಯೇಟರ್ಗಳಿಗೆ, ಮಾಲ್ಗಳಿಗೆ ಹೋದಾಗ ಇದನ್ನು ಮಾಡೋಕ್ಕಾಗಲ್ಲ, ಬಟ್ ಅವಾಗವಾಗ ಥಿಯೇಟರ್ಸ್ಗೆ ಹೋಗ್ತೀವಿ. ಥಿಯೇಟರ್ಗೆ ಹೋಗೋದ್ರಿಂದ ಏನಂದರೆ ನಾನು ಎದ್ದು ವಿಸಿಲ್ ಹೊಡಿತೀನಿ, ಅಲ್ಲಿ ಡ್ಯಾನ್ಸ್ ಎಲ್ಲರೂ ಅಂದರೆ ನಾರ್ಮಲ್ ಥಿಯೇಟ್ರಲ್ಲಿ ಅದು ಮಾಡ್ತಾ ಇರ್ತಾರಲ್ವ, ಸೊ ಎದ್ದು ವಿಸಿಲ್ ಹೊಡಿತೀನಿ, ಅವ್ನಿಗೆ ಓಡಿ ಓಡಿ ವಿಸಿಲ್ ಹೊಡಿ ಅಂತೀನಿ. Because you should enjoy each and every moment. ನೀವು ಕ್ರಿಯೇಟಿವ್ ಆಗಿರಿ, ಬೇರೆಯವ್ರಿಗೆ ತೊಂದರೆ ಕೊಡಬೇಡಿ, ನೀವು ತೊಂದರೆ ಮಾಡ್ಕೊಬೇಡಿ, ಇವೆರಡು ರೂಲ್ನ ಫಾಲೋ ಮಾಡಿ ಖುಷಿಯಾಗಿರಿ. ಸೊ ಆದಷ್ಟು ಬಿ ಲೈಕ್ ಎ ಚೈಲ್ಡ್, ಮಗು ಥರ ಇರಿ, ಮಕ್ಕಳನ್ನು ಮಕ್ಕಳಾಗಿ ಇರೋಕ್ಕೆ ಬಿಡಿ. ಇದೇ ಕ್ರಿಯೇಟಿವಿಟಿ ನಮಗೆ ಕಲಿಸೋದು. ಏನೇನೆಲ್ಲ ಅನ್ನಿಸ್ತು ಯೋಚನೆ ಮಾಡಿ, ಏನೇನೆಲ್ಲ ನೀವು ಕಲ್ತಿದ್ದೀರಾ, ಆ್ಯಂಡ್ ನಮ್ಮ ಪಾರ್ಟಿಸಿಪೆಂಟ್ಸ್ ಯಾರೆಲ್ಲ ಇದ್ದೀರಾ, ನಿಮ್ಮ ಲೈಫಲ್ಲಿ ಭಾವನೆಗಳಿಗೊಂದು ಶಾಲೆಗೆ ಬಂದ ಮೇಲೆ ನಿಮ್ಮ ಜೀವನದಲ್ಲಿ ಏನೆಲ್ಲ ಕ್ರಿಯೇಟಿವಿಟಿನ ನೀವು ಪ್ರಾಕ್ಟೀಸ್ ಮಾಡಿದ್ದೀರಾ, ಅದರಿಂದ ನಿಮಗಾಗಿರೋ ಬೆನಿಫಿಟ್ಸ್ ಏನು ಅನ್ನೋದನ್ನು ಕಮೆಂಟ್ ಮಾಡಿ, ಬೇರೆಯವ್ರಿಗೆ ಯೂಸ್ ಆಗ್ಬೋದು. Thank you.